ಹಾಲು ಕೊಡುವ ಹಸುಗಳನ್ನು ಸ್ವಂತ ಮಕ್ಕಳಂತೆ ನೋಡಿಕೊಳ್ಳಿ ಎಂದು ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ತಿಳಿಸಿದರು. ಗುಬ್ಬಿ ಪಟ್ಟಣದ ತುಮುಲ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ರಾಸುಗಳ ಮರಣ ಹೊಂದಿರುವ ಹಿನ್ನೆಲೆಯಲ್ಲಿ ಚೆಕ್ ವಿತರಣೆ ಮಾಡಿ ಮಾತನಾಡಿದ ತುಮುಲ್ ನಿರ್ದೇಶಕಿ ಶ್ರೀಮತಿ ಭಾರತಿ ಶ್ರೀನಿವಾಸ್, ಜಾನುವಾರುಗಳು ಮೂಕ ಪ್ರಾಣಿಗಳೆಂದು ಭಾವಿಸಬೇಡಿ. ನಮ್ಮ ಮಹಿಳೆಯರು ಗರ್ಭಿಣಿಯಾದಾಗ ಅವಳಿಗೆ ಬಯಕೆಗಳು ಕೂಡ ಹುಟ್ಟುತ್ತವೆ. ಹಾಗೆಯೇ ರಾಸುಗಳಿಗೂ ಕೂಡ ಬಯಕೆ ಹುಟ್ಟುತ್ತದೆ. ಹಾಗಾಗಿ ಒಳ್ಳೆ ಪೌಷ್ಟಿಕ ಆಹಾರ ನೀಡಿ ಅವುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಸಿಎಸ್ಪುರದ ರೈತ ಮಾತನಾಡಿ, ಭಾರತಿ ಅಕ್ಕನವರು ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಬೋನಸ್ ಕೂಡ ಕೊಡುತ್ತಿದ್ದಾರೆ. ಭಾರತಿ ಅಕ್ಕ ನಿರ್ದೇಶಕಿಯಾಗಿ ಬಂದ ಮೇಲೆ ನಮಗಳಿಗೆ ಸಕಾಲಕ್ಕೆ ಸರಿಯಾಗಿ ಹಾಲಿನ ಹಣ ಪಾವತಿಯಾಗುತ್ತಿದೆ. ಹಸುಗಳ ಮೇವನ್ನು ಕಟ್ ಮಾಡುವ ಯಂತ್ರಗಳನ್ನು ಕೊಡಿಸುವುದಾಗಿ ತಿಳಿಸಿದ್ದಾರೆ ಎಂದರು. ಚೆಕ್ ವಿತರಣಾ ಕಾರ್ಯಕ್ರಮದಲ್ಲಿ ಶಂಕರ್ನಾಗ್, ಮಹೇಶ್, ಸಿ ರಾಜು, ಪ್ರಜ್ವಲ್ ಹಾಗೂ ತಾಲೂಕಿನ ಹಾಲಿನ ಕೇಂದ್ರದ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಇಲ್ಲ, ಹಂಗೆ ತಗೊಂತೀನಿ.
ಚೆಕ್ ಕೊಟ್ಟರೆ ಸ್ವಲ್ಪ ಸ್ಮೈಲ್ ಮಾಡಿ. ಈಗ ನಮ್ಮ ಡಾಕ್ಟ್ರು ಬರ್ತಾರೆ ಅವತ್ತ ಅವತ್ತು ನಲ್ವತ್ತು ಸಾವಿರ ಬರ್ತಾರೆ. ಆ ನಲ್ವತ್ತು ಸಾವಿರ ಕಸಿ ದುಡ್ಡು ಬರಲ್ಲ. ಈಗ ಬೇರೆ ಯಾರು ಹೋದ್ರು ಅರವತ್ತೆಪ್ಪತ್ತು ಸಾವಿರ ಹೇಳ್ತಾರೆ. ಏನೋ ನಮ್ಮ ಅಕ್ಕನ ಕಡೆಯಿಂದ ಒಂದಿಷ್ಟೇನೋ ನಾವು ಒಕ್ಕೂಟ ಕಡೆಯಿಂದ ಕೊಡಿಸಿ.
ಈಗ ಈ ಈ ಟೈಮ್ ಮುಗೀತು.
ಅದಲ್ಲ ಸರ್, ನಾನು ಹೇಳ್ ಗೊತ್ತಾ, ಇನ್ಸೂರೆನ್ಸ್ ಮಾಡಿದ್ದಾರೆ. ಅವತ್ತಿನ ರೇಟ್ ಹಂಗಿತ್ತು. ಇವತ್ತ ಜಾತಕ್ಕೆ ಹೋದ್ರು ಒಂದು ಕರಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಹೇಳ್ತಾರೆ. ಹಾಲು ಕರಕ್ಕೆ ಅರವತ್ತೆಪ್ಪತ್ತು ಸಾವಿರ ಹೇಳ್ತಾರೆ. ನಮ್ಮ ಡಾಕ್ಟ್ರು ಬರ್ತಾರೆ ಅವತ್ತು ಐವತ್ತು ಸಾವಿರನ ಐವತ್ತು ಸಾವಿರ ಕಸನ ಬರಲ್ಲ ಈಗ.
ಹೆಂಗ್ ನೋಡ್ಕೊತೀವಿ ಹೇಳಿ? ಮಗು ಹುಟ್ಟಕ್ಕೆ ಮುಂಚೆನೆ ಬಸ್ರಿಗೆ ಅವ್ರಿಗೆ ಏನೇನು ಬೇಕೋ, ಶುಚಿಯಾದ ಊಟ, ಅವರು ಬಯಕೆ, ಬಸ್ರಿ ಬಯಕೆ ಅಂತೇಳಿ ಅವ್ರಿಗೆಲ್ಲ ಊಟಗಳನ್ನ ಕೊಡ್ತೀವಿ, ಅವ್ರು ಕೇಳಿದೆಲ್ಲ ಕೊಡ್ತೀವಿ. ಹಸುಗೆ ಬಾಯಿ ಬಿಟ್ಟು ಕೇಳಕ್ ಬರಲ್ಲ. ನೀವು ಹಾಲು ಕರು ಹಾಕಿದ್ಮೇಲೆ ಅದಕ್ಕೆ ಏನೇನು ಬೇಕೋ ಎಲ್ಲ ಹಾಕ್ತೀರಾ. ನೀವು ಅದಕ್ಕೆ ಮುಂಚೆನೇ ಹಾಕಿದ್ರೆ ಹಸುವಿನ ಮರಣ ಕಮ್ಮಿ ಮಾಡ್ಬೋದು. ಅದಕ್ಕೆ ಏನೇನು ಪೋಷಕಾಂಶಗಳು ಏನೇನು ಬೇಕು ಅದೆಲ್ಲ ನೀಟಾಗಿ ಕೊಟ್ಟರೆ ಅದು ಸಾಯಲ್ಲ. ನೀವು ಬಿಡು ಈಗ ಈಗ ಯಾಕೆ ಹೆಂಗೋ ಹಾಲು ಕೊಡಲ್ಲ, ಆಮೇಲೆ ನೋಡ್ಕೊಳ್ಳೋಣ, ಹಾಲು ಕೊಡುವಾಗ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಹಾಕ್ತೀರಾ, ಅದು ಪ್ರಾಬ್ಲಮ್ ಆಗುತ್ತೆ. ಮರಣವನ್ನ ಕಮ್ಮಿ ಮಾಡ್ಬೋದು, ಸ್ವಲ್ಪ ಕೇರ್ಫುಲ್ ಆಗಿ ಅವಕ್ಕೆ ಒಂದಿಷ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೆ.
ಮಾಡ್ತಾರೆ ಎಲ್ಲಾದ್ರೂ? ಯಾಕೆ ಮಾಡಲ್ಲ ಹೇಳಿ? ನಿಮಗ್ ತೊಂದರೆ ಆಗ್ಬಾರ್ದು ಅಂತಲೇ ನಾವೇ ಅವ್ರಿಗೆ ಹೇಳಿ, ಅವ್ರ ಪಾಪ ಬೇರೆ ಹಾಲು ತೆಗೆದು ಅಲ್ಲಿ ಫ್ಯಾಟ್ ಇಕ್ಕಿ ಮಾಡ್ತಾರೆ. ಅದರಿಂದ ನೀವು ಅದ್ನ ಇಂಪ್ರೂವ್ ಮಾಡ್ಕೊಬೇಕು. ಬಿಟ್ರೆ ನಾವು ಪ್ರತಿ ನಂದು ಅಷ್ಟೇ ಬರೋದು, ನೀವೇನ್ ಮಾ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಕ್ ಹೋಗ್ಬಾರ್ದು. ಸ್ವಲ್ಪ ಪ್ರಯತ್ನ ಪಡಿ.